ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನು ಹಾಸನ ಜಿಲ್ಲೆ ಆಲೂರು ತಾಲೂಕು ಹೊಸಕೋಟೆ ಹೋಬ್ಳಿಲಿ ಬರುವಂಥ ಹೇಡಿಗಲ್ಲು ಬೆಟ್ಟದಲ್ಲಿದ್ದೀನಿ. ತುಂಬ ಅದ್ಭುತವಾದ ಇತಿಹಾಸ ಉಳ್ಳ ಬೆಟ್ಟ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸ್ವಲ್ಪ ನೋಡಿ ಬೆಟ್ಟನ ಈ ಕಡೆ ಎಂಟ್ರೆನ್ಸಿಂದ. ಜೊತೆಗೆ ನಮ್ಮ ಫ್ರೆಂಡು ಇದ್ದಾರೆ, ನಾಗೇಶ್. ಹಾಯ್,
ಹಾಯ್ ಹಾಯ್.
ಹೆಂಗಿದೆ ಬೆಟ್ಟ?
ಬೆಟ್ಟ ಅದ್ಭುತವಾಗಿದೆ. ಈ ಬೆಟ್ಟದ ವಿಶೇಷತೆಯನ್ನು ಈ ವಿಡಿಯೋ ಅಂತ್ಯ ಅಂತಿಮದಲ್ಲಿ ತಿಳಿಸಿದ್ದೇನೆ.
ಹಾಂ ಹೇಳೋಣ, ಅಲ್ಲಿ ಮೇಲ್ಗಡೆ ಹೇಳೋಣ ಬಿಡಿ, ಸ್ವಲ್ಪ ಕುತೂಹಲಕಾರಿ ಆಗಿರ್ಲಿ.
ಹೌದು.
ಸ್ನೇಹಿತರೆ, ಇದ್ರ ಎದುರುಗಡೆ ಪಾರ್ವತಮ್ಮ ಬೆಟ್ಟನೂ ಇದೆ. ಇಲ್ಲಿ ಈ ಪ್ಲೇಸಿಗೆ ಬಂದರೆ ನೀವು ಮೂರು ಬೆಟ್ಟನ ನೋಡ್ಬೋದು. ಒಂದು ದುರ್ಗಾ ಬೆಟ್ಟ, ದುರ್ಗಾ ಬೆಟ್ಟ ಇಲ್ಲಿ ಕಾಣಲ್ಲ, ಬಟ್ ಆ ಬೆಟ್ಟ ಹತ್ಬಿಟ್ಟು ಅಲ್ಲಿಂದ ಆ ದುರ್ಗಾ ಬೆಟ್ಟ ತೋರಿಸ್ತೀನಿ. ಆಮೇಲೆ ಪಾರ್ವತಮ್ಮ ಬೆಟ್ಟ, ಆ ಪಾರ್ವತಮ್ಮ ಬೆಟ್ಟ ಮೂಲತಃ ಎಲ್ಲರಿಗೂ ಗೊತ್ತಿರುತ್ತೆ. ಈ ಪಾರ್ವತಮ್ಮ ಬೆಟ್ಟನ ಎಷ್ಟೋ ಜನ ಬ್ಲಾಗರ್ಸ್ಗಳ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿರ್ತಾರೆ. ಬಟ್ ವಿಶೇಷ ಅಂದರೆ ಈ ಬೆಟ್ಟ ಹತ್ಬೇಕು, ತುಂಬ ಚೆನ್ನಾಗಿದೆ. ಬಟ್ ದೊಡ್ಡದಾಗಿ ಕಾಣತ್ತಷ್ಟೇ ಇಲ್ಲಿ, ಬಟ್ ಹತ್ತಕ್ಕಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ಹತ್ಬೋದು. ಅಂದರೆ ತುಂಬ ಏನು ಸ್ಟೇನ್ ಆಗಲ್ಲ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬಂದು ನೋಡಿ, ಒಳ್ಳೊಳ್ಳೆ ಪರಿಸರಗಳಿದೆ, ಬಂದು ನೋಡೋಕ್ಕೆ ಅವಕಾಶ ಸಿಕ್ಕಲಿ ಜನಗಳಿಗೆ ಅಂತ ವೀಡಿಯೋ ಮಾಡ್ತಿರೋದು. ಒಳ್ಳೆ ಅದ್ಭುತವಾದ ಇತಿಹಾಸವುಳ್ಳ ನಮ್ಮ ಹಾಸನ ಜಿಲ್ಲೆ. ಬಂದು ನೋಡುವಂಥ ಪ್ಲೇಸ್ಗಳು ತುಂಬ ಇದೆ ಸ್ನೇಹಿತರ. ಹಳೆಯ ಅಂದರೆ ಚೋಳರ ಕಾಲದ, ಹೊಯ್ಸಳರ ಕಾಲದ ಇತಿಹಾಸ ಇರುವಂಥ ಹಳೆ ಹಳೆ ದೇವಸ್ಥಾನಗಳು ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದ್ರ ಬಗ್ಗೆ ಇನ್ನು ಮಾತಾಡ್ತಾ ಮಾತಾಡ್ತಾ ಬೆಟ್ಟಕ್ಕೆ ಹೋಗೋಣ. ಇದು ಈ ಕಡೆ ಎಂಟ್ರೆನ್ಸು, ಬೆಟ್ಟ ಹತ್ತದಿದ್ರೆ ಆ ಕಡೆ ಹೋಗಿ ಹತ್ಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾದ ಬೆಟ್ಟ ಸ್ನೇಹಿತರೆ. ನಾಗೇಶ್, ಹೋಗೋಣ?
ಹಾಯ್, ಬನ್ನಿ, let's go for drive.
ಹಾಂ ಸ್ನೇಹಿತರೆ, ಬೆಟ್ಟದ ಎಂಟ್ರೆನ್ಸಲ್ಲಿದ್ದೀನಿ, ಬನ್ನಿ ಹತ್ತೋಣ. ಬಾರ, ಬರ್ತೀಯನ ಬೆಟ್ಟಕ್ಕೆ? ಬಾ. ಓ ಸಾಕು, ನೀನು ನೋಡು ನೋಡು, ಈ ಥರ ಬೊಗಳದ್ರಿಂದ ನಂಗೆ ಹೆದರಿಕೆ ಆಗುತ್ತೆ ಸ್ನೇಹಿತರೆ. ಮಜಾ ಇರುತ್ತೆ, ಮಜವಾಗಿ ಇರಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಎದುರುಗಡೆ ಕಾಣ್ತಿರೋದೆ ದುರ್ಗಾ ಬೆಟ್ಟ ಇದು. ಬನ್ನಿ ನಾಗೆ ಸತ್ತನ.
ಆ ಇ ಒ ಬೆಂಕಿ ಹಾಕಿತ್ತಲ್ಲ ಅಲ್ಲಿ ರಾಯಲ್ಟಿ ಕಟ್ಟಿದೀಯಾನೆ ಅಂತಂದು.
ಸ್ನೇಹಿತರೆ, ಒಂದೂವರೆ ಕಿಲೋಮೀಟ್ರು ಬೆಟ್ಟ ಹತ್ಬೇಕು, ತುಂಬ ಚೆನ್ನಾಗಿದೆ.
ಇಲ್ಲಿ ರಾಯಲ್ಟಿ ಕಟ್ಟಿ ಕರೆಕ್ಟಾಗಿ ಕಟ್ಟಿದ ಕಟ್ಟಿದ್ದಾರೆ ಸುಮ್ಮನೆ ರಾಯಲ್ಟಿ ಕಟ್ಟಿಲ್ಲ
ಬಟ್ ಹತ್ತಕ್ಕಂತ ಏನು ಅಷ್ಟು ಕಷ್ಟ ಆಗಲ್ಲ, ತುಂಬ ಡೀಪು ಇಲ್ಲ ಸ್ನೇಹಿತರೆ, ಆರಾಮಾಗಿ ಹತ್ಬೋದು.
ಸುಮ್ಮನೆ ಹಂಗಂದೆ.
ನಾಗೇಶ್ ಬನ್ರಿ. ಸ್ನೇಹಿತರು ನೋಡಿ, ಕುರಿಗಳು ಬೆಟ್ಟ ಹತ್ಕೊಂಡು ಇಳಿತಿದಾವೆ, ತುಂಬ ಚೆನ್ನಾಗಿದೆ. ಏನ್ ಚಳಿ ಈಗ ಬಿಡ್ತಾ ಗೌಡ್ರ? ಚಳಿ ಚಳಿ ಈಗ ಬಿಡ್ತಾ ಅಂದೆ. ಸ್ನೇಹಿತರೆ, ನಾವಿವಾಗ ಟ್ವೆಂಟಿ ಪರ್ಸೆಂಟ್ ಬೆಟ್ಟ ಹತ್ತಿದ್ವಿ, ಇನ್ನು ಏಯ್ಟಿ ಪರ್ಸೆಂಟ್ ಹತ್ತಬೇಕು. ತುಂಬ ಚೆನ್ನಾಗಿದೆ. ನಾಗೇಶ್, ಏನಾದರೂ ಸುಸ್ಕಿಸ್ತಾ ಆಯ್ತಿದ್ಯಾ? ಏನಿಲ್ವಾ? ಚೆನ್ನಾಗಿದೆಯಲ್ಲ?
ಹಾ, ಚೆನ್ನಾಗಿದೆ.
ಸ್ನೇಹಿತರೆ, ಯೂಟ್ಯೂಬ್ ವ್ಲಾಗ್ ಮಾಡೋದು ತುಂಬ ಸುಲಭ ಅಂತ ತಿಳ್ಕೊಂಡಿದ್ದೆ, ಬಟ್ ಈಗ ಗೊತ್ತಾಯ್ತಿದೆ ಎಷ್ಟು ಕಷ್ಟ ಇದೆ ಅಂದ್ಬಿಟ್ಟು. ಅಂದರೆ ದಾರಿಗಳು ಸರಿ ಇಲ್ಲ, ಬೆಟ್ಟ ಅಂತೂ ಅದ್ಭುತವಾಗಿದೆ, ಬರೋಕ್ಕೆ ದಾರಿ ಒಂದು ಸ್ವಲ್ಪ ಕಷ್ಟ ಆಗತ್ತೆ ಇಲ್ಲಿ. ಆರಾಮ್ ಬರ್ಬೋದು. ಸ್ವಲ್ಪ ಏನಾಗಿದೆ ಅಂದರೆ ಈ ಕಡೆ ಅಕ್ಕಪಕ್ಕೆಲ್ಲ ತೋಟ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಬರೋಕ್ಕೆ ದಾರಿಗಳಿಲ್ಲ. ನಿಮ್ಗೆ ಗೊತ್ತಲ್ಲ, ನಮ್ಮ ದೇಶದಲ್ಲಿ ದಾರಿ ವ್ಯವಸ್ಥೆ ಎಲ್ಲೂ ಇಲ್ಲ. ಅಂದರೆ ಒಳ್ಳೊಳ್ಳೆ ಪರಿಸರ ಇರುವಂಥ ಜಾಗಗಳಲ್ಲಿ ಈ ಥರ ದಾರಿಗಳಿದ್ರೆ ಏನಾಗುತ್ತೆ ಹೇಳಿ, ಬರೋಕ್ಕೆ ಅನಾನುಕೂಲಗಳಾಯ್ತವೆ. ಬನ್ನಿ ಸ್ನೇಹಿತರೆ, ಕಷ್ಟಪಟ್ಟು ಇಷ್ಟಪಟ್ಟು ಬನ್ನಿ. ಏನಕ್ಕಂದರೆ ನಮ್ಮ ದೇಶ ಅವತ್ತಿಂದಲೂ ಕಷ್ಟಪಟ್ಕೊಂಡೇ ಇರೋದು, ನಾವು ಕಷ್ಟಪಟ್ಕೊಂಡೇ ಇರ್ತೀವಿ. ನಮ್ಮ ಜೀವನ ಇಲ್ಲೇ ಹಿಂಗೆ ಇರತ್ತಂತ ನನ್ನ ಅನಿಸಿಕೆ ಸ್ನೇಹಿತರೆ. ಒಳ್ಳೆ ಗಾಳಿ, ಒಳ್ಳೆ ವಾತಾವರಣ. ಏನಾಗಿ ಸರ್?
ಹೌದು ಹೌದು,
ಹಾಂ, ಹಿಂಗಿದೆ ನಮ್ಮ ಹಾಸನ ಜಿಲ್ಲೆ ಪರಿಸರ. ಹಾಂ
ತುಂಬ ಅದ್ಭುತವಾಗಿದೆ. ನಮ್ಮ ದೇಶದಲ್ಲೇ ಸುಂದರವಾದ ಪರಿಸರ ಮತ್ತು ಅತ್ಯುತ್ತಮ ಸ್ಥಾನ ಗಳಿಸಿದಂತಹ ಜಿಲ್ಲೆ ನಮ್ಮದು.
ಅಲ್ಲ ರೀ, ಇದು ಚೋಳರು ಮತ್ತು ಹೊಯ್ಸಳರ ಕಾಲದ ಇತಿಹಾಸ ಇರುವಂಥ ಜಿಲ್ಲೆ ಇದು. ಏನು ಕಡಿಮೆನಾ ಎಂಟುನೂರು ಒಂಬೈನೂರು ವರ್ಷ ಅಂದರೆ?
ಹೌದು,
ಹಾಂ
ನಾನು ಹೇಳಬೇಕು ಅಂದರೆ ಅದಕ್ಕಿಂತಲೂ
ನೋಡಿ, ನಮ್ಮದು ಮೂಲತಃ ಗೋವಾದವ್ರು ನಾವು, ಆದರೆ ನಾನು ಹಾಸನ ಜಿಲ್ಲೆ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ಇದೆ.
ಈ ಭೂಮಿ ಈ ಭೂಮಿ ಸೃಷ್ಟಿ ಆದಾಗ್ಲಿಂದಲೂ ಈ ಬೆಟ್ಟ ಗುಡ್ಡಗಳು ಇದ್ದೇ ಇದೆ.
ಹೌದು,
ಆದರೆ ಅದನ್ನ ಆಳಿರೋರು ಅದನ್ನ ನಡ್ಸ್ಕೊಂಡು ಹೋಗ್ತಾ ಇರೋರು ಹಿಂದೆ ಆಗಿರ್ಬೋದು ಮುಂದೆ ಆಗಿರ್ಬೋದು, ಎಲ್ಲರೂ ಮನುಷ್ಯರೇ.
ಸರಿ ಇಲ್ಲ. ಹೌದೌದು.
ಒಳ್ಳೇದಕ್ಕೂ ಮನುಷ್ಯನೇ ಕಾರಣ, ಕೆಟ್ಟದಕ್ಕೂ ಮನುಷ್ಯನೇ ಕಾರಣ.
ಬಟ್ ಬಿಸಿಲಲ್ವಾ ಸ್ವಲ್ಪ ಸುಸ್ತಾಯ್ತಿದೆ, ಬಿಸಿಲಿದೆ ನಾಗೇಶ್.
ಹೌದು,
ಹಬ್ಬ ಹತ್ತಕ್ಕಂತೂ ಒಳ್ಳೆ ಮಜಾ ಇದೆ ಸ್ನೇಹಿತರೆ. ಜಾಲಿ ಜಾಲಿ, ಟೆನ್ಷನ್ ಖಾಲಿ ಖಾಲಿ.
ಜೋಬ್ ಕಾಲಿ ಕಾಲಿ
ಅಲ್ಲಲ್ಲ, ಟೆನ್ಷನ್ ಖಾಲಿ ಬೆಟ್ಟಕ್ಕೆ ಬಂದರೆ. ಹಬ್ಬ
ಅರ್ಧ ದಾರಿ ಹತ್ತಿದೆ.
ಶಪ.
Fifty percent,
ಹಾಂ, ಒಂದು ಫಾರ್ಟಿ ಪರ್ಸೆಂಟ್ ಬಂದೀವಿ ಅಂತ ಕಾಣುತ್ತಲ್ಲ, Fifty ಬಂದಿದ್ದೀವಾ?
fifty fifty.
ಹಬ್ಬ.
ದೊಡ್ಡ ಮೈದಾನನೇ ಇದೆ ಇಲ್ಲಿ, ಕ್ರಿಕೆಟ್ ಬೇಕಾದ್ರೂ ಆಡ್ಬೋದು. ನಮ್ಮ ಪಾರ್ವತಮ್ಮ ಗುಡಿ ಕಾಣ್ತಾ ಇದೆ ಇಲ್ಲಿಂದ.
ಸ್ನೇಹಿತರೆ, ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಜೊತೆ ಕಮೆಂಟು ಮೆನ್ಷನ್ ಮಾಡಿ ಸ್ನೇಹಿತರೆ. ಇದು ಹಾಸನದಿಂದ ಮೂವತ್ತಾರು ಕಿಲೋಮೀಟ್ರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಬಾಳುಪೇಟೆ, ಬಾಳುಪೇಟೆಯಿಂದ ಮಗ್ಗೆ ಮಾರ್ಗ ಹೋಗಿ ಬರಬೇಕು ಸ್ನೇಹಿತರೆ. ಎದುರುಗಡೆ ಕಾಣ್ತಿರೋದೇ ಪಾರ್ವತಮ್ಮ ಬೆಟ್ಟ. ಇಲ್ಲಿಂದ ಹತ್ರ. ಬಟ್ ಇಲ್ಲಿ ಯಾರೂ ಅಷ್ಟು ಜನ ಬಂದಿಲ್ಲ. ಯಾರು ಬಂದಿಲ್ಲ ನಾಗೇಶ?
ಇಲ್ಲ,
ಹಾಂ, ಅಂದರೆ ದಾರಿ ಗೊತ್ತಿಲ್ವಲ್ಲ, ಹಾಗಾಗಿ.
ದಾರಿ ಗೊತ್ತಿಲ್ಲ ಅನ್ನೋದಕ್ಕಿಂತ ಇದು ಪ್ರಾಣಿ ಪಕ್ಷಿಗಳು ವಾಸವಾಗಿರುವಂತಹ ಸ್ಥಳ ಇದು.
ಹೌದು,
ಹಾಗಾಗಿ ಜನರು ಯಾರು ಬಂದು ಇಲ್ಲಿ ಯಾವುದೇ ಕಾರಣಕ್ಕೂ
ಇಲ್ಲಿ ಆನೆ, ನವಿಲು, ಮೊಲ, ಕರಡಿ, ಕರಡಿನೂ ಇದೆಯಲ್ಲ,
ಕರಡಿ, ಆನೆ ಆನೆ ಜಾಸ್ತಿ ಆನೆ.
ಕರಡಿ, ಆಮೇಲೆ ಮಂಗಗಳು,
ಹೌದು,
ಚಿರತೆ,
ಚಿರತೆನೂ ಇದೆ.
ಆಮೇಲೆ ಇನ್ನೇನು ಗೊತ್ತಲ್ಲ ನಿಮಗೆ, ಕಾಗೆ, ನಾಯಿ ಎಲ್ಲ ಬಂದು ಹೋಗಿದ್ದಾವೆ. ಬಟ್ ಟ್ರೆಕ್ಕಿಂಗ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ. ಜಾಲಿ ಜಾಲಿ, ಟೆನ್ಷನ್ ಖಾಲಿ ಖಾಲಿ. ಉಫ್.
ಸ್ನೇಹಿತರೆ, ಕಷ್ಟಪಟ್ಟು ವೀಡಿಯೋ ಮಾಡ್ತಿರೋದು, ಫುಲ್ ವೀಡಿಯೋ ನೋಡಿ, ಇಲ್ಲ ನಂಗೆ ತುಂಬ ನೋವಾಗತ್ತೆ ಮನಸ್ಸಿಗೆ ನೀವು ನೋಡಿಲ್ಲ ಅಂದರೆ. ನನ್ನ ಉದ್ದೇಶ ಅಷ್ಟೇ ಸ್ನೇಹಿತರೆ, ನಾನು ಬಂದು ಭೇಟಿ ಕೊಟ್ಟಂಗಾಗತ್ತೆ, ಬರೋರ್ಗೊಂದು ಅವಕಾಶ ಕೊಟ್ಟಂಗಾಗತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡ್ತಿರೋದು. ಇಂಥ ಪರಿಸರನ ನೋಡಿ ನೆಮ್ಮದಿಯಾಗಿ ಬನ್ನಿ. ಬಂದಾಗ ನಿಮ್ಮ ಟೆನ್ಷನ್ ಫ್ರೀ ಆಯ್ತೀರಾ. ಓ, ಕರ್ನಾಟಕ ಬಿತ್ತು. ಸ್ನೇಹಿತರೆ, ವಯಸ್ಸು ದೇಹಕ್ಕಾಗಿರುತ್ತೆ, ಯಾವತ್ತೂ ಮನಸ್ಸಿಗಾಗಿರಲ್ಲ. ಮನ್ಸು ಮಾಡಿ ಬನ್ನಿ. ನಂದೊಂದು ರಿಕ್ವೆಸ್ಟು ನಿಮಗೆ, ನೀವು ಬರಲೇಬೇಕು ಸ್ನೇಹಿತರೆ. ಒಂದು ಏಯ್ಟಿ ಪರ್ಸೆಂಟ್ ಬೆಟ್ಟ ಹತ್ತಿದ್ದೀವಿ ಸ್ನೇಹಿತರೆ. ಇಲ್ಲಿ ಸಂಜೆ ಒಂದು ಐದು ಆರು ಗಂಟೆ ಮೇಲೆ ಆನೆ ಗಲಾಟೆ ಜಾಸ್ತಿ ಇರುತ್ತೆ, ಈಗೇನಿಲ್ಲ. ಬಟ್ ನಾನು ಚಿರತೆ ಕನ್ನಡಕ ಹಾಕೊ ಬಂದಿದ್ದೀನಿ. ಆನೆ ಬಂದ ತಕ್ಷಣ ನಾನೇ ಓಡೋಗ್ಬಿಡ್ತೀನಿ ಸ್ನೇಹಿತರೆ, ಅಷ್ಟು ಪುಕ್ಲ ನಾನು. ಅಲ್ಲ, ಆನೆ ಚಿರತೆಗೆ ಎದುರಲ್ಲ, ನಂಗೆ ಎದುರು ಬಿಡತ್ತಾ? ಒಬ್ಬ ದೇವ್ರೆ, ತುಂಬ ಒಳ್ಳೆ ಗಾಳಿ ಬೀಸ್ತಿದೆ, ತುಂಬ ಅದ್ಭುತವಾಗಿಯೂ ಇದೆ ಬೆಟ್ಟ, ಸಕ್ಕ ಚೆನ್ನಾಗಿದೆ. ಸುಸ್ತು ಅನ್ನೋಕ್ಕಿಂತ ಒಳ್ಳೆ ನೆಮ್ಮದಿ ಅನಿಸ್ತಿದೆ ಬೆಟ್ಟ ಹತ್ತಿ. ನೋಡಿ, ನಮ್ಮ ಫ್ರೆಂಡ್ ಫುಲ್ ಜೋಸಲ್ಲಿ ಹತ್ತಿದ್ದಾರೆ. ನಂಗೆ ನಲವತ್ತೇಳು ವರ್ಷ, ಅವರಿಗೆ ಮೂವತ್ತೇಳು ವರ್ಷ. ನಿಮಗೂ ಜೋಶ್ ಇದೆಯಲ್ಲ ಹತ್ತಕ್ಕೆ? ಸ್ನೇಹಿತರೆ, ನಾನು ಹೇಳ್ದಂಗೆ ದೇಹಕ್ಕೆ ವಯಸ್ಸಾಗಿರುತ್ತೆ, ಮನ್ಸಿಗಲ್ಲ. ಮನ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು. ಬಟ್ ಸ್ವಲ್ಪ ಯೋಚನೆ ಮಾಡಬೇಕು, ಆತ್ರದಲ್ಲಿ ಏನೂ ಮಾಡೋಕ್ಕೋಗ್ಬಾರ್ದು. ಅಂದರೆ ಗಾದೆನೇ ಇದೆಯಲ್ಲ, ಆತ್ರಗಾರನಿಗೆ ಬುದ್ಧಿಮಟ್ಟ ಕಡಿಮೆ ಅಂತ. ಸೇಮ್ ಆ ಡೈಲಾಗ್ ನನಗೆ ಅನ್ವಯಿಸುತ್ತೆ. ನಾನು ಅಷ್ಟೇ ಆತ್ರ ಆತ್ರ ಹೋಗಿ ಪ್ಲೇಸಿಗೆ ಹೋಗೋದು, ವೀಡಿಯೋ ಮಾಡೋದು, ಸರಿಯಾಗಿ ಮಾಹಿತಿ ಕೊಡೋಕ್ಕಾಗಲ್ಲ ಕೆಲವು ಟೈಮು. ಹಾಗಾಗಿ ವಿಡಿಯೋ ನೋಡಿ, ಬಂದು ಪ್ಲೇಸ್ಗಳನ್ನ ನೋಡಿ.
ಇದೇ ಲಾಸ್ಟಾ? ಇಲ್ಲ ರೀ, ಒಂದು ಸ್ವಲ್ಪ ಆ ಕಡೆನಿದೆ. ಹಾಂ ಹಾಂ,
ಈಗ ನೋಡ್ಕೊಂಬ.
ಸುತ್ತಲೂ ತೋಟ ಇದೆ
ಓಕೆ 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 ಹಾಂ ಹಾಂ ಓಕೆ.
ನೋಡಿ ಸ್ನೇಹಿತರೆ, ಅದೇ ರೋಡು. ಅಲ್ಲ ರೀ, ವ್ಯಾನ್ ಹೆಂಗೆ ಬಂತಲ್ಲಿ?
ಏನು ಆ ಕಡೆ ಚಿನ್ನಳ್ಳಿ ಕಡೆಯಿಂದ ಮಣಿಕಂಠ ವ್ಯಾನ್, ನಮ್ಮ ಹುಡುಗದೇ ಇದು ವ್ಯಾನ್.
ಹಾಂ, ಹೌದಾ?
ಇನ್ನು ಈ ಕಡೆ ಡೆಪ್ತ್ ಇಳಿತಾ ಇರೋದು ಅಷ್ಟೇ ಮಟ್ಟನ, ಅದೇ ಪೀಕು.
ಹಾಂ, ಹೌದೌದು. ಇಲ್ಲಿ ದುರ್ಗಾ ಬೆಟ್ಟ ಕಾಣ್ತೇನೆ ಇಲ್ಲ.
ಇದು ಅಡ್ಡ ಆಯಿತು, ಇದು ಇದು ಏಡ್ಗಲ್ ಅಡ್ಡ ಆಯಿತು ಅಲ್ಲ, ಇದು ಕೊರಂಕಾಡು.
ಕೊರಂಗಾಡ ಆಯಿತು.
ಹ್ಞೂ ಅಲ್ಲಿ ಪೀಕಲ್ಲಿ ಬನ್ನಿ.
ಹ್ಞೂ,
ಹೇಳ ಮಾತಾಡ್ಬೇಕಾ ಇಲ್ಲ ನೀವು ಸಾಕಾ ಏನೋ ಏನೋ
ಹೇಳಿ ಹೇಳಿ ಸ್ನೇಹಿತರೆ, ಇದೇ ಎಂಡು.
ಅಲ್ಲಿ ಕೆಳಗಡೆ ಹೋಗಿ ತೋರಿಸಿ, ಆ ಕಡೆ ಅಲ್ಲಿಂದ ವಿಡಿಯೋ ಮಾಡಿದ್ವಿ ಅಂತ. ಇಲ್ಲಿ ಬಲಗಡೆ ಬಲಗಡೆ ಬಲಗಡೆ.
ಸ್ನೇಹಿತರೆ, ಇದೆ ನಾನು ಎಂಟ್ರೆನ್ಸಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದೇ ತುದಿ ಇದು. ತುಂಬ ಡೀಪಾಗಿದೆ. ಅಲ್ಲಿ ಕೆಳಗಡೆ ಹೋಗೋಕೆ ನನಗೂ ಹೆದರಿಕೆ, ಬಿದ್ದರೆ ಮಾತ್ರ ಏನಿಲ್ಲ, ಒಂದು ಮೂಳೆನ ಸಮೇತ ಸಿಗಲ್ಲ. ಇದಕ್ಕೆ ಹೇಡಿಗಲ್ಲು ಅಂತ ಹೆಸರು ಬರೋ ಕಾರಣ, ದುರ್ಗಾ ಭಟ್ದಿಂದ ಮಹಾರಾಜ ಮಗ ತಿಂದ ಪಶ್ಚಾತ್ತಾಪಕ್ಕೆ ಅಲ್ಲಿಂದ ಕುದುರೆ ಏರಿ ಇಲ್ಲಿಗೆ ನೆಗ್ದಂತೆ. ನೆಗ್ದ ತಕ್ಷಣ ಇದು ನಡುಕ್ಬಿಡ್ತಂತೆ ಬೆಟ್ಟ. ಹಾಗಾಗಿ ಇದಕ್ಕೆ ಹೇಡಿಗಲ್ಲು ಅಂತಲೂ ಕರೀತಾರೆ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ. ಅಂದರೆ ಈ ಮಾಹಿತಿ ಇಲ್ಲಿ ಸ್ಥಳೀಯರು ಕೊಟ್ಟಿದ್ದು, ನನಗೇನು ಗೊತ್ತಿಲ್ಲ, ಎಷ್ಟು ನಿಜ ಎಷ್ಟು ಸುಳ್ಳು ಅಂತಲೂ ನನಗೆ ಅರಿವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಎದುರುಗಡೆ ಕಾಣ್ತಾ ಇರೋದೇ ದುರ್ಗಾ ಬೆಟ್ಟ. ಸ್ನೇಹಿತರೆ, ಇದ್ರ ಬಗ್ಗೆ ನಮ್ಮ ಫ್ರೆಂಡು ನಾಗೇಶ್ ಮಾತಾಡ್ತಾರೆ. ನಾಗೇಶ್, ಹಾಯ್, ಮಾತಾಡಿ.
ಹಾಯ್, ನಮಸ್ತೆ. ಈ ಬೆಟ್ಟ ಬಂದು ಹಾಸನ ಜಿಲ್ಲೆ ಆಲೂರು ತಾಲೂಕು ಕೆಂಚಮ್ಮನಹೊಸಕೋಟೆ ಮಗ್ಗೆ ಗ್ರಾಮ ಪಂಚಾಯಿತಿ ನವಿಲಳ್ಳಿ ಅನ್ನೋ ಗ್ರಾಮದಲ್ಲಿ ಬರುತ್ತೆ. ಈ ಬೆಟ್ಟದ ಹೆಸರು ಬಂದು ಏಡಿಗಲ್ಲು. ಏಡಿಗಲ್ಲು ಅಂತ ಬರಲಿಕ್ಕೆ ಕಾರಣ ಏನಂತಂದರೆ, ಈ ಬೆಟ್ಟದ ಈಶಾನ್ಯ ಭಾಗದಲ್ಲಿರೋಂತಹ ದುರ್ಗಾ ಬೆಟ್ಟ. ಆ ಬೆಟ್ಟದಲ್ಲಿ ಒಬ್ಬ ದೊರೆ ವಾಸವಾಗಿರ್ತಾನೆ. ಆ ವಾಸವಾದ ನಂತರ ಅವನು ಅವನಿಗೆ ಒಂದು ಚಟ ಇರುತ್ತೆ, ಏನಂದರೆ ಡೈಲಿ ಅವನಿಗೆ ಮಾಂಸಾಹಾರ ಬೇಕಾಗಿರುತ್ತೆ. ಆದ ಕಾರಣ ಏನು ಮಾಡ್ತಾರೆ, ಅವನು ಅವನ ಆಳುಗಳನ್ನು ಕಳಿಸಿ ಪ್ರತಿದಿನ ಬೇಟೆಯಾಡಿ ಕೆಲವೊಂದು ಭಕ್ಷ್ಯ ಭೋಜನಗಳನ್ನು ಮಾಡ್ತಾ ಇರ್ತಾನೆ. ಒಂದು ದಿವಸ ಏನಾಗುತ್ತೆ, ಅವನು ಯಾವುದೇ ಅವರ ಆಳುಗಳ ಕಡೆಯಿಂದ ಯಾವುದೇ ರೀತಿ ಬೇಟೆ ಸಿಕ್ಕಿರಲ್ಲ. ಆವಾಗ ಏನು ಮಾಡ್ತಾರೆ, ಒಂದು ಅಜ್ಜಿ ಸತ್ತು ಬಿದ್ದಿರುತ್ತಂತೆ. ಆ ಅಜ್ಜಿನೇ ಇವರು ಏನು ಮಾಡ್ತಾರೆ, ಆಳುಗಳು ತಗೊಂಡೋಗಿ ಅವನಿಗೆ ಗೊತ್ತಿಲ್ಲದಾಗೆ ತಿನ್ನಿಸ್ತಾರೆ. ಆವಾಗ ಅವನು ಏನು ಮಾಡ್ತಾನೆ ಅಂದರೆ, ಇದು ಎಲ್ಲದಕ್ಕಿಂತ ರುಚಿಯಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಭಾಳ ಸಂಶಯಪಟ್ಟು ಹಿಂಗೆ ಮುಂದುವರ್ಕೊಂಡು ಬೇಟೆ ಆಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಒಂದಿನ ಯಾವುದೇ ಬೇಟೆ ಸಿಗದ ಕಾರಣ ಅವನು ಮಗನ್ನೇ ಕೊಂದ್ಬಿಟ್ಟು ತಿಂದ ಅಂತ ಒಂದು ಕತೆ ಹೇಳ್ತಾರೆ. ಇದುವರೆಗೂ ನಮಗೂ ಅದನ್ನು ಸ್ಪಷ್ಟವಾಗಿ ಮಾಹಿತಿ ಗೊತ್ತಿಲ್ಲ, ಇದುವರೆಗೂ ಹೇಳ್ಕೊ ಬಂದಿರೋ ಅಂಥದ್ದು, ನಮ್ಮ ಅಜ್ಜನ ಕಾಲದಿಂದಲೂ ಹೇಳ್ಕೊ ಬಂದಿದ್ದಾರೆ. ಆಗ ಅವನು ಏನು ಮಾಡ್ತಾನೆ, ಮಗನ್ನ ತಿಂದು ತಿಂದ ನಂತರ ಅವನಿಗೆ ಪಶ್ಚಾತ್ತಾಪ ಉಂಟಾಗುತ್ತೆ. ಆ ಕಾರಣಕ್ಕಾಗಿ ಅವನೇನು ಮಾಡ್ತಾನೆ, ಅವನ ಕುದುರೆ ಕುದುರೆ ಏರ್ಬಿಟ್ಟು ಕುದುರೆಯಿಂದ ಈ ಬೆಟ್ಟಕ್ಕೆ ನೆಗೆಸಿದಾಗ ಈ ಬೆಟ್ಟ ನಡುಕ್ತು ಅಂತ ಹೇಳ್ಬಿಟ್ಟು ಏಡಿಗಲ್ಲು ಅಂತ ಹೇಳ್ಬಿಟ್ಟು ಅಂದಿನಿಂದ ಇಂದಿನವರೆಗೂ ಏಡಿಗಲ್ಲು ಅಂತ ಕರೀತಾರೆ. ಈ ಬೆಟ್ಟದ ವಿಶೇಷತೆ ಏನಪ್ಪ ಅಂತಂದರೆ, ಈ ಬೆಟ್ಟದ ಈಶಾನ್ಯ ದಿಕ್ಕಿನಲ್ಲಿ ಮಗಂತಿನ ಮಾರಾಯನ್ ಬೆಟ್ಟ ಅಂತ ಇದೆಯಲ್ವಾ ಅದು. ಮತ್ತು ವಾಯು ವಾಯುವ್ಯ ದಿಕ್ಕಿನಲ್ಲಿ ಪಾರ್ವತಮ್ಮನವ್ರ ಬೆಟ್ಟ ಇದೆ. ನಂತರ ಆಗ್ನೇಯ ದಿಕ್ಕಲ್ಲಿ ರಂಗನಾಥ ಸ್ವಾಮಿ ಬೆಟ್ಟ ಇದೆ, ರಂಗನ ಬೆಟ್ಟ. ಮತ್ತು ಕುಬೇರ ನೈಋತ್ಯ ದಿಕ್ಕಿನಲ್ಲಿ ಬಂದು ಇಲ್ಲಿ ಇಲ್ಲಿ ಒಂದು ಹಾಸನ್ ಗ್ರೀನ್ ಅಂತ ಗ್ರಾನೈಟ್ ತಯಾರಿಸ್ತಾರೆ, ಗೊತ್ತಲ್ವ ನಿಮಗೆ? ಅಲ್ಲಿ ಮೈನಿಂಗ್ ನಡೆಯುತ್ತೆ. ಇಲ್ಲಿ ಯಾವುದೇ ರೀತಿ ಇಲ್ಲಿಗಲ್ ಇಲ್ಲ, ಎಲ್ಲ ಲೀಗಲಾಗಿ ಅವ್ರು ಏನು ಬೇಕೋ ಅದು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಇನ್ನೊಂದು ನಾನು ಜನಗಳಲ್ಲಿ ಏನು ಮನವಿ ಮಾಡ್ತೀನಿ ಅಂತಂದರೆ, ದಯವಿಟ್ಟು ಇದು ಪ್ರವಾಸಿ ಸ್ಥಳ ಅಲ್ಲ. ನೀವು ಇವರು ಕಷ್ಟಪಟ್ಟು ವಿಡಿಯೋ ಮಾಡಿದರೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಂದು ಒಂದು ಪಕ್ಷ ನೀವೇನಾದ್ರು ಬಂದರೆ ಇಲ್ಲಿ ಯಾವುದೇ ರೀತಿ ಪರಿಸರ ಹಾನಿ ಆಗದಂತೆ ಸ್ವಲ್ಪ ಕ್ರಮ ತೆಗೆದುಕೊಳ್ಳಿ.
ಮುತುವರ್ಜಿ ವಹಿಸಿ.
ಧನ್ಯವಾದಗಳು.
ಸ್ನೇಹಿತರೆ, ಕೇಳಿದ್ರಲ್ಲ ನಮ್ಮ ಫ್ರೆಂಡ್ ಮಾತಾಡಿದ್ದು, ನೀಟಾಗಿ ವಿವರಣೆ ಕೊಟ್ಟಿದ್ದಾರೆ. ಅಂದರೆ ಈ ಬೆಟ್ಟದ ಬಗ್ಗೆ ಮತ್ತು ಅಂದರೆ ಇಲ್ಲಿನ ಒಂದು ಕತೆ ಬಗ್ಗೆ ಆಗಲಿ ತುಂಬ ಸ್ಪಷ್ಟವಾಗಿ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಟ್ ಒಂದು ಮನವಿ, ಬರಬಾರ್ದು ಅಂತ ಏನಿಲ್ಲ, ಬನ್ನಿ. ಬಟ್ ಬಂದು ಪರಿಸರನ ಹಾಳು ಮಾಡಬೇಡಿ. ಅಂದರೆ ಪರಿಸರ ಹಾಳು ಮಾಡೋದಂದರೆ ಬಂದ್ಬಿಟ್ಟು ಪ್ಲಾಸ್ಟಿಕ್ಕು ಬಾಟಲ್ಗಳನ್ನ ಹಾಕೋದು ಅವಾಯ್ಡ್ ಮಾಡಿ. ಬಂದು ನೋಡೋವಂಥ ಸ್ಥಳ ಇದು. ತುಂಬ ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ತುಂಬ ಅದ್ಭುತವಾದ ಒಂದು ಕಾಲು ಒಂದೂವರೆ ಕಿಲೋಮೀಟ್ರು ನಡೆದಾಡುವಂಥ ಬೆಟ್ಟ ಸ್ನೇಹಿತರೆ ಇದು. ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ಬಾಯ್.